ಆತ್ಮೀಯರೇ, ಇನ್ನೊಂದು ಹೊಸ ವಿಚಾರ ನಾನು ಮೊನ್ನೆ ನೋಡ್ತಾ ಇದ್ದೆ. ನೋಡ್ತಾ ಇರ್ಬೇಕಾದ್ರೆ ಈ ವಿಚಾರ ನನಗೆ ತಿಳಿದು ಬಂತು. ಏನು ಅಂತಂದ್ರೆ, ಮೊದಲು ನೀನು ವಿಶ್ವಾಸ ಇಡು ಅಂತ ಹೇಳ್ತಾರೆ. ಇದು ಪ್ರತಿಯೊಂದು ಮಾತಿನಲ್ಲಿನೂ, ಪ್ರತಿಯೊಂದು ಕೆಲಸದಲ್ಲಿನೂ, ಪ್ರತಿಯೊಬ್ಬರ ಜೊತೆನೂ ಕೂಡ ಈ ಮಾತು ಬಹಳ ಫಲಿಸ್ತದೆ ಅಂತ ನನಗನಿಸ್ತದೆ. ನಾನು ಮುಂದೆ ನೋಡ್ತಾ ನೋಡ್ತಾ ಹಾಗೆ ಹೋದಾಗ ವಿಶ್ವಾಸ ಫಲದಾಯಕ ಅಂತ ಒಂದು ವಾಕ್ಯವನ್ನ ನೋಡಿದೆ. ವಿಶ್ವಾಸ ಇಲ್ಲ ಅಂದ್ರೆ ದೇವರು ಫಲವನ್ನು ಎಂದೂ ಕೊಡೋದಿಲ್ಲ. ನಾವು ವಿಶ್ವಾಸವಿಟ್ಟು ಭಗವಂತನನ್ನು ಪ್ರಾರ್ಥಿಸಿದಾಗ ಆ ಭಗವಂತನ ಮೇಲೆ ನಾವು ನಮ್ಮೆಲ್ಲ ಕೋರಿಕೆಗಳನ್ನು ಅವನ ಚರಣಗಳಿಗೆ ಅರ್ಪಿಸಿ, ಇವನಿಂದ ನನಗೆ ಒಂದು ಫಲ ಸಿಕ್ಕೇ ಸಿಗ್ತದೆ ಅಂತ ನಾವು ಒಂದು ವಿಶ್ವಾಸ ಇಟ್ಟರೆ 100ಕ್ಕೆ 100ರಷ್ಟು ಫಲ ಭಗವಂತ ಕೊಟ್ಟೆ ಕೊಡ್ತಾನೆ. ಯಾಕಂದ್ರೆ ಆ ಭಗವಂತನ ಮೇಲಿರುವ ನಮ್ಮ ವಿಶ್ವಾಸಕ್ಕೆ ಅವನು ಮಣಿತಾನೆ. ಒಂದು ಉದಾಹರಣೆ ತಗೋಬೇಕಂತಂದ್ರೆ, ಹಸುವಿಗೆ ಗೋಪಾಲಕ ಹುಲ್ಲನ್ನು ಹಾಕುವಾಗ ಅವನು ಯಾವುದೇ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿರಲ್ಲ ಆ ಹಸುವಿನ ಜೊತೆ. ಅದು ಮೂಕ್ ಪ್ರಾಣಿ, ಅದಕ್ಕೆ ಏನು ಗೊತ್ತಾಗಲ್ಲ ಅಂತ ಆ ಗೋಪಾಲಕನಿಗೂ ಗೊತ್ತು. ಆದ್ರೂ ಅವನು ವಿಶ್ವಾಸದಿಂದ ಅದಕ್ಕೆ ಹುಲ್ಲನ್ನು ಹಾಕ್ತಾನೆ. ಆ ಹುಲ್ಲನ್ನ ತಿಂದ ಹಸು ಮರುದಿನ ಅವನಿಗೆ ರುಚಿಯಾದ ಹಾಲನ್ನು ಕೊಡ್ತದೆ. ನಾನು ನಿನಗೆ ಹುಲ್ಲು ಕೊಡ್ತೀನಿ, ನೀನು ರುಚಿಯಾದ ಹಾಲನ್ನು ನನಗೆ ಕೊಡ್ಬೇಕಂತ ಏನಾದ್ರೂ ಹಸುವಿನ ಜೊತೆ ಆ ಗೋಪಾಲಕ ಅಗ್ರಿಮೆಂಟ್ ಅಂತೂ ಮಾಡ್ಕೊಂಡಿರಲ್ಲ. ಆದ್ರೆ ಆ ಗೋಪಾಲಕನಿಗೆ ಏನು ವಿಶ್ವಾಸ, ನಾನು ಇದಕ್ಕೆ ಹುಲ್ಲನ್ನು ಕೊಟ್ರೆ ಅದು ನನಗೆ ಮರುದಿನ ರುಚಿಕರವಾದ ಅಮೃತಮಯವಾದ ಹಾಲನ್ನು ನನಗೆ ಕೊಡ್ತದೆ ಅಂತ. ಇದು ವಿಶ್ವಾಸ. ಈ ಮಾನವ ಜನ್ಮವೂ ಒಂದು ಹಸು ಇದ್ದಂಗೆ. ನೀವು ಈ ಪ್ರಾಮಾಣಿಕವಾಗಿ ಉತ್ತಮ ಕಾರ್ಯಗಳನ್ನ ಮಾಡಿ ಅದನ್ನ ಭಗವಂತನ ಪಾದಕ್ಕೆ ನೀವು ಸಮರ್ಪಣೆ ಮಾಡಿ ನೋಡಿ, ನಿಮಗೆ ವಾಪಸ್ ಸಿಗೋದು ಉತ್ತಮವಾದಂತ ಪುಣ್ಯ ಫಲ, ಸತ್ಫಲ 100ಕ್ಕೆ 100ರಷ್ಟು ನಿಮಗೆ ಸಿಗ್ತದೆ. ಇದು ವಿಶ್ವಾಸ. ಅದಕ್ಕೆ ಹೇಳೋದು ಮೊದಲು ನೀನು ವಿಶ್ವಾಸ ಇಡು ಅಂತ. ಯಾರ ಮೇಲಾದ್ರೂ ಇಡಿ, ತಂದೆ ತಾಯಿ ಮೇಲೆ, ಗೌರವಾನ್ವಿತ ವ್ಯಕ್ತಿಗಳ ಮೇಲೆ, ಹಿರಿಯರ ಮೇಲೆ, ಆ ಭಗವಂತನ ಮೇಲೆ, ಹಾಲು ಕೊಡುವ ಹಸುವಿನ ಮೇಲೆ, ಹೀಗೆ ನೀವು ಮಾಡುವ ವೃತ್ತಿಯ ಮೇಲೆ ಅದನ್ನು ಮೊದಲು ಪ್ರೀತಿಸಬೇಕು. ಅದನ್ನು ವಿಶ್ವಾಸ ಇಟ್ಟು ನೀವು ಅದರಲ್ಲಿ ಸಾಕಷ್ಟು ಪರಿಶ್ರಮ ಪಟ್ರೆ ನಿಮಗೆ ಉತ್ತಮವಾದ ಫಲ ಸಿಕ್ಕೇ ಸಿಗ್ತದೆ, 100ಕ್ಕೆ 100 ಸಿಗ್ತದೆ. ಇದೇ ವಿಶ್ವಾಸ ಅಲ್ವಾ?
ಗೋಪಾಲಕ ಏನ್ ಮಾಡ್ತಾನೆ? ಬಾಳೆಹಣ್ಣು ತಾನ್ ತಿಂತಾನೆ, ಸಿಪ್ಪಿಯನ್ನ ಹಸು ಕೊಡ್ತಾನೆ. ಅಕ್ಕಿಯನ್ನ ತಾನ್ ತಿಂತಾನೆ, ಅಂದ್ರೆ ಅಕ್ಕಿಯಿಂದ ಅನ್ನವನ್ನು ಮಾಡಿ ತಾನ್ ತಿಂತಾನೆ. ಆ ಅಕ್ಕಿ ನೆಲ್ಲಿನಲ್ಲಿ ಬರ್ತದಲ್ಲ, ಆ ನೆಲ್ಲಿನ ಹೊಟ್ಟನ್ನ ಮತ್ತು ಆ ನೆಲ್ಲಿನ ರವಡಿಯನ್ನ ಹಸು ಕೊಡ್ತಾನೆ. ನಮಗೆ ಬೇಗ ಬೇಡವಾದದ್ದನ್ನ ನಾವು ಏನೇ ಹಸು ಕೊಟ್ಟರು ಸಹಿತ ಆ ಹಸು ತಿಂತದೆ, ಆ ಹಸು ತಿಂತದೆ. ಆನಂತರ ನಮಗೇನ್ ಕೊಡ್ತದೆ? ಅಮೃತಮಯವಾದ ಹಾಲನ್ನು ಕೊಡ್ತದೆ. ಈ ಮಾಲೀಕ, ಈ ಗೋಪಾಲಕ ನನಗೆ ಏನೇನೋ ಕೊಟ್ಟನ, ನಾನು ಅವನಿಗೆ ಪುನಃ ಏನು ಕೊಡಬಾರದು ಅಂತ ಹಸು ವಿಚಾರ ಮಾಡಲ್ಲ, ಅದನ್ನು ಕೊಟ್ಟೆ ಕೊಡ್ತದೆ. ಅದು ಕೊಟ್ಟೇ ಕೊಡ್ತದೆ ಅಂತ ಆ ಗೋಪಾಲಕ ಕೊಟ್ಟದ್ದಕ್ಕೆ ಅದು ವಿಶ್ವಾಸ. ಈ ತರದ ಸಾಕಷ್ಟು ಉದಾಹರಣೆಗಳು ನಮ್ಗೆ ಸಿಗ್ತವೆ. ಕಸವನ್ನೇ ಅದು ತಿಂದರೂ ಸಹಿತ ಮರುದಿನ ಅದು ನಮ್ಗೆ ಹಾಲನ್ನೇ ಕೊಡ್ತದೆ. ಇದು ಒಂದು ವಿಶ್ವಾಸ. ಹಾಗೇನೆ ನಾವು ದೇವರಿಗೆ ಏನೇ ಅರ್ಪಣೆ ಮಾಡ್ಲಿ, ಉದಾಹರಣೆಗೆ ಈ ಕಲಗಚ್ಚು ತರ, ಬೂಸ ತರ, ನೆಲ್ಲಿನ ತರ, ಹೀಗೆ ಹಲವಾರು ಕೆಟ್ಟ ಗುಣಗಳನ್ನ ನಾವು ಬಿಡ್ತೀನಿ ಅಂತ ಹೇಳಿ ಭಗವಂತನ ಒಂದು ಪಾದದ ಮೇಲೆ ಹಾಕಿ ನಿಮಗೆ ವಾಪಸ್ ಸಿಗೋದೇನು? ಉತ್ತಮ ಫಲನೇ, ಭಗವಂತನ ಆಶೀರ್ವಾದ. ದೇವರು ಒಳ್ಳೆ ಅಮೃತಮಯವಾದ ಫಲವನ್ನ ನಮಗ ರಿಟರ್ನ್ ಆಗಿ ಕೊಡ್ತಾರೆ. ಇದು ವಿಶ್ವಾಸ. ದೇವಸ್ಥಾನಕ್ಕೆ ಯಾಕೆ ಹೋಗ್ತೀರಿ, ತಂದೆ ತಾಯಿಗೆ ಯಾಕೆ ಕೈ ಮುಗಿತೀರಿ ಅನ್ನುವಂತ ಈ ಕಾಲದಲ್ಲಿನೂ ಸಹಿತ ಹಿರಿಯರಿಗೆ ಗೌರವ ಕೊಡ್ಬೇಕು, ಭಗವಂತನಿಗೆ ನಮಸ್ಕರಿಸ್ಬೇಕು, ನಾವು ಮಾಡುವ ವೃತ್ತಿಯನ್ನ ಪ್ರೀತಿಸಬೇಕು, ಪ್ರಾಣಿ ಪಕ್ಷಿಗಳಿಗೆ ದಯೆಯನ್ನು ತೋರಿಸ್ಬೇಕು, ವೃಕ್ಷಗಳಿಗೆ ನೀರನ್ನ ಹಾಕ್ಬೇಕು, ಮಕ್ಕಳಿಗೆ ಒಳ್ಳೆ ಒಳ್ಳೆ ಹಿತ ನುಡಿಗಳನ್ನ ಹೇಳ್ಬೇಕು, ಮನೆಗೆ ಬಂದವರಿಗೆ ಆದರ ಆತಿಥ್ಯಗಳನ್ನ ಮಾಡ್ಬೇಕು. ಇದೆಲ್ಲ ಮಾಡಿದಾಗೆ ನಮಗೆ ವಾಪಸ್ ಸಿಗೋದೇನು? ಉತ್ತಮ ಉತ್ತಮ ಅಮೃತ ತರಹದ ಒಂದು ಫಲ ಸಿಕ್ಕೇ ಸಿಗ್ತದೆ. ಇದು ವಿಶ್ವಾಸ. ಹಿರಿಯರು ಸುಮ್ಮನೆ ಮಾಡಿಲ್ಲ, ವಿಶ್ವಾಸ ಫಲದಾಯಕ ಅಂತ ಹೇಳಿದ್ದು. ಅದಕ್ಕಾಗಿ ಮಾಡುವ ಕೆಲಸವನ್ನು ಮೆಚ್ಚೋಣ, ದೇವರನ್ನ ಮೆಚ್ಚೋಣ, ಹಿರಿಯರ ಮೇಲೆ ಗೌರವ ತೋರಿಸೋಣ, ಸಾಕಷ್ಟು ವಿಶ್ವಾಸದಿಂದ ಪ್ರತಿದಿನದ ನಮ್ಮ ಜೀವನವನ್ನ ನಡೆಸೋಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅದೇ ತರ ನೀವು ಕೂಡ ನಿಮಗೆ ತಿಳಿದಂತ ಅಥವಾ ನಿಮ್ಮ ಹಿರಿಯರಿಗೆ ಅಥವಾ ನಿಮ್ಮ ಮನೆಯ ದೇವರಿಗೆ ಅಥವಾ ನಿಮ್ಮ ಕೆಲಸಕ್ಕೆ ಒಂದು ವಿಶ್ವಾಸಪೂರ್ಣವಾಗಿ ಅದಕ್ಕೆ ನೀವು ಶ್ರಮವನ್ನ ವಹಿಸಿದ್ದೇ ಆದ್ರೆ ನಿಮಗೂ ಕೂಡ ಉತ್ತಮವಾದ ಫಲ ಸಿಕ್ಕೇ ಸಿಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಒಂದೆರಡು ಮಾತು ಮುಗ್ಸಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದು ನಿಮ್ಗೆ ಲೈಕ್ ಅನಿಸಿದ್ರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.